ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಾಗಿದ್ದೀರ ಅನ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ರೀ. ಇವತ್ತು ಬಿಂಜಗೇರಿಂದು ಅಫ್ಜಲ್ಪುರ್ಗೆ ಹೊಂಟೀವಿ ರೀ. ಅಫ್ಜಲ್ಪುರ್ಲಿಂತ ಹತ್ನೂರ್ಗೆ ಹೋಗ್ತೀವಿ ರೀ. ಇವಾಗ ಬಸ್ ಸ್ಟ್ಯಾಂಡ್ದಾಗ ಕೂತೀವಿ ರೀ. ನೋಡ್ರಿ ಹೆಂಗದ ನೋಡ್ರಿ. ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ಕೂತೀನಿ. ಇಲ್ಲಿ ಹೊರಗಿಂದ ನಾನು ವೀಡಿಯೋ ಮಾಡ್ಲಕತ್ತೀನಿ ರೀ. ಎಷ್ಟು ಹಸಿರು ಅದ ನೋಡ್ರಿ, ಸೂಪರ್ ಆಗ್ಯದ. ಬಸ್ ಸ್ಟ್ಯಾಂಡ್ದಾಗ ಕೂತೀವಿ ನೋಡ್ರಿ. ಬಸ್ ಕಾಯ್ಕೋತ ಅಷ್ಟು ಮಂದಿ ಲೈನ್ ಕೂತೀವಿ ನೋಡ್ರಿ. ಎಲ್ಲರೂ ಹಾಯ್ ಮಾಡಕತ್ತಾರ.
ಹಾಯ್.
ಬಸ್ ಯಾವಾಗ ಬರ್ತದ ಅಂತ ಗೊತ್ತಿಲ್ಲ. ಕಂಡಪಟ್ಟಿ ಲೇಟ್ ಆಗ್ತದ ರೀ. ಕಾಯ್ಕೋತ ಕುಂದ್ರಬೇಕು ಭಾಳ. ಈ ಕಡೆ ಹಳ್ಳಿ ಕಡೆ ಜಾಸ್ತಿ ಬಸ್ಸೇ ಬರಂಗಿಲ್ಲ. ಇಷ್ಟು ಕಾಯ್ಕೋತ ಕೂತೀವಿ ನೋಡ್ರಿ. ಹತ್ನೂರ್ಗೆ ಹೋಗೋಣ ಸಿಗ್ತೀವಿ. ಬಿಂಜಗೇರ್ಲಿಂತ ನಾವು ಇವಾಗ ನಮ್ಮ ಮುತ್ತೆಯವ್ರ ಮನೆಗೆ ಬಂದಿದ್ದೇವೆ ನೋಡ್ರಿ. ನಮ್ಮ ಮುತ್ತೆಯವ್ರ ಮನೇಲಿಂತ ಹತ್ನೂರ್ಗೆ ಹೋಗ್ತೀವಿ. ಹೋಗ್ಬೇಕಂದೇವು, ಚಾ ಕುಡ್ದು ಹೋಗಕತ್ತೀರಿ. ನಾನು ಇಲ್ಲೇ ಕೂತೀವಿ. ನಮ್ಮ ಮನೆ ಹೆಂಡತಿ ನೋಡ್ರಿ ಚಾ ಮಾಡಿಕೊಟ್ರ, ಕುಡ್ಲಿಕತ್ತೀವಿ. ಚಾ ಕುಡ್ದಕ್ಕೆ ಹತ್ನೂರಾಗ ಹೋಗಿ ಸಿಗ್ತೇವ್ರಿ. ಹತ್ನೂರು ಊರಿಗೆ ಬಂದೇವು ನೋಡ್ರಿ. ಇಲ್ಲಿ ನಮ್ಮ ತಮ್ಮವ್ರ ಮನೆ ಐತಿ. ಕ್ವಾರ್ಟರ್ಸ್ಗಳು ಅದಾವ್ರಿ. ಅದು ಕಾಣಂಥದ್ದು ಸರ್ಕಾರ ದವಾಖಾನೆ ಅದ ರೀ ಅದು. ಅಷ್ಟು ಸರ್ಕಾರ ದವಾಖಾನೆ ನೋಡ್ರಿ. ಕ್ವಾರ್ಟರ್ಸ್ ಬಂದದೀವ್ರಿ. ಕ್ವಾರ್ಟರ್ಸ್ನ್ಯಾಗ ಅದಾರ. ಇಲ್ಲಿ ಬೇರೆಯವ್ರು ಅದಾರ. ಇಲ್ಲಿ ಅದ ತೋರಿಸ್ತೀನಿ ನೋಡ್ರಿ ಅವ್ರ ಮನೆ. ಸುತ್ತ ಎಲ್ಲ ನೋಡ್ರಿ ಹಂಗೈತಿ. ಹೊಲನೇ ಅದಾರ ಎಲ್ಲ ಕಡೆ. ಇದೆ ನೋಡ್ರಿ ನಮ್ಮ ತಮ್ಮವ್ರ ಮನೆ. ಇವ್ರಿಗೆ ಬಂದಿದ್ದು ಕ್ವಾರ್ಟರ್ಸ ಇಲ್ಲೇ ಐತ್ರಿ. ಇದೆ ನೋಡ್ರಿ ಅವ್ರಿಗೆ ಬಂದಿದ್ದು ಕ್ವಾರ್ಟರ್ಸ್. ಇಷ್ಟೊತ್ತನ ನಾ ಮಾಡಿದೆ ರೀ ಎಕ್ಸಸೈಸ್. ಈಗ ನಮ್ಮ ಅಕ್ಕ ಮಾಡ್ಲಕತ್ತಾಳ ನೋಡ್ರಿ. ಚಂದ ಅನಿಸ್ತಾವತ್ತ ಆ ಥರ ಮಾಡ್ಲಕ್ಕ. ಸಖತ್ ಅದ ರೀ ಅದೆಲ್ಲ. ಹೊಟ್ಟಿ ಮ್ಯಾಗ ಭಾಳ ಭಾರ ಬೀಳ್ತಾವ ರೀ. ಹೊಟ್ಟಿನೂ ಬೇಕಾಗ್ತದ ನೋಡ್ರಿ. ಸೂಪರ್ ಅದ ನೋಡ್ರಿ. ದಿನ ಒಂದು ಗಂಟೆ ಮಾಡಿದ್ರೆ ಸಾಕು ನೋಡ್ರಿ ಈ ಥರ. ನಾನು ಒಂದು ಅರ್ಧ ಗಂಟೆ ಮಾಡಿದೆ, ಇಷ್ಟ ಆಯಿತು. ಈಗ ನಮ್ಮ ಅಕ್ಕ ಮಾಡ್ಲಕತ್ತಾಳ, ನಾ ಮಾಡ್ತೀನಿ ಅಂದಳು. ಅದಕ್ಕಾಗಿ ನಮ್ಮ ಅಕ್ಕ ಮಾಡತ್ತಾಳ ನೋಡ್ರಿ. ಆಕಿಗೂ ಭಾಳ ಇಷ್ಟ ಆಯ್ತತ್ತ. ಇವಾಗ ನೋಡ್ರಿ, ಆ ಮಜ್ಜಿಗೆ ಹ್ಯಾಂಗೆ ಮಾಡ್ತಾರ ನೋಡ್ರಿ, ಆ ಥರ ಮಾಡೋದು ನೋಡ್ರಿ. ಯಾವ ಥರನೂ ಮಾಡ್ಬೋದು. ಹಿಂಗೆ ಈಗ ಒಮ್ಮೆ ಈ ಕೈ ಒಮ್ಮ, ಆ ಕೈ ಒಮ್ಮ, ಮುಂದೆ ಹಿಂದೆ ಹಂಗನು ಮಾಡ್ಬೋದು ರೀ. ಒಟ್ಟಿಗೆ ಕಾಲ್ನು ಎತ್ಬೋದು. ಹ್ಯಾಂಗೆ ಮಾಡಿದ್ರು ಬರ್ತದೆ ನೋಡ್ರಿ ಇದ್ರಾಗ. ಹೂವಿನ ಗಿಡ ಅದ ನೋಡ್ರಿ, ಎಷ್ಟು ಹಚ್ಚಾರ ನಮ್ಮ ತಮ್ಮವರು ಮನೆ ಮುಂದೆ. ಇದು ನಮ್ಮ ಅಕ್ಕ ಹರ್ಲಿಕತ್ತಾರಲ್ರಿ. ಇದು ತಿಂದ್ರೆ ಹೊಟ್ಟೆನ ಹಳ್ಳ ಕರಗ್ತಾವತ್ ನೋಡ್ರಿ. ಕಾಡು ಬಸಳೆ ಹರ್ಲಿಕತ್ತಾರ ನೋಡ್ರಿ. ಅದು ಹೊಟ್ಟೆ ಒಳಗೆ ಹಳ್ಳ ಇತ್ತು ಅಂದ್ರೆ ಅದು ತಿಂದ್ರೆ ಕಮ್ಮಿ ಆಗ್ತದ ಅಂತ ಹೇಳ್ತಾರೆ. ತುಂಬ ಒಳ್ಳೇದು ನೋಡ್ರಿ, ಅದು ತಿನ್ಬೋದು.
ನೋಡ್ರಿ, ಎಷ್ಟು ದೊಡ್ಡ ದೊಡ್ಡ ಎಲೆ ಆಗ್ಯಾವ ನೋಡ್ರಿ ಅವು. ಕಾಡು ಬಸಳೆ ಐತಿ, ಶಂಖ ಪುಷ್ಪ ಹೂವು ಅದಾವ ನೋಡ್ರಿ, ನೀಲಿ ಕಲರ.
ಹ್ಞೂ ಕಾ ಹೂವು ನೋಡ.
ಶಂಖ ಪುಷ್ಟಿ ಹೂವು ನೋಡ್ರಿ, ಈ ಥರ ಈ ನೀಲಿ ಕಲರ್ ಅದ ನೋಡ್ರಿ.
ಹ್ಞೂ.
ಬಿಳಿ ಕಲರ್ನು ಇರ್ಬೇಕತ್ತ, ಬಿಳಿ ಕಲರ ತುಂಬ ಒಳ್ಳೇದತ್ತ.
ಆಕಳ ಆಕಳ ಪಾದ ಅಂತಾರ ನಮ್ಮ ಕಡೆ.
ಎಲ್ಲ ಥರ ಗಿಡ ಹಚ್ಚಾರ ನೋಡ್ರಿ. ಆ ಕಡೆ ಆ ಸೈಡ್ ಅಂಕರ್ ಅಲ್ಲಿ ಸ್ವಲ್ಪ ಒಂದೇ ಒಂದು ಕರಿಬೇವಿನ ಗಿಡ ಐತಿ. ಇವು ಏನದ ಸರ್ಕಾರಿ ಗಿಡ ಅಂತ ಹೇಳ್ತಾರೆ, ಸರ್ಕಾರಿ ಗಿಡಗಳು ಅವತ್ ನೋಡ್ರಿ. ಇವರು ಕ್ವಾರ್ಟರ್ಸ್ ಒಳಗೆ ಅದಾರ ರೀ. ಸರ್ಕಾರ ದವಾಖಾನೆ ಅದಲ್ರಿ, ಅದ್ರಾಗ ಕ್ವಾರ್ಟರ್ಸ್ನಾಗ ಅದಾರ. ಯಾಕಪ್ಪ ಅಂದ್ರೆ ನಮ್ಮ ತಮ್ಮನ ಹೆಂಡತಿಗೆ ನರ್ಸ್ ನೌಕರಿ ಅದ ರೀ, ಅವರಿಗೆ ಕ್ವಾರ್ಟರ್ಸ್ ಬಂದದ, ಹಾಗಾಗಿ ಕ್ವಾರ್ಟರ್ಸ್ದಾಗ ಅದಾರ ರೀ ಅವರು. ಇವೇ ನೋಡ್ರಿ, ಆ ಕ್ವಾರ್ಟರ್ಸ್ನು ತೋರಿಸ್ತೀನಿ ನಿಮಗೆ. ಇವೆಲ್ಲಿ ನೋಡ್ರಿ, ಎಷ್ಟು ದೊಡ್ಡ ದೊಡ್ಡ ಎಷ್ಟು ದಪ್ಪ ದಪ್ಪ ಅದಾವು. ಇಲ್ಲಿನೂ ಒಂಥರ ಹೂವು ಅದಾವ್ರಿ, ಅವು ಯಾವತ್ತು ನನಗರೆ ಗೊತ್ತಿಲ್ಲ, ನಿಮಗೆ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿರಿ. ನೋಡ್ರಿ, ಈ ಥರ ಇರೋಂಥದ್ದು ಇದು ಹೂವು ನೋಡ್ರಿ. ಇದು ಯಾವ ಹೂವು ಹತ್ತಾರಂತ ಗೊತ್ತಿಲ್ಲರಿ ನನಗೆ. ಸಖತ್ ಕ್ಯೂಟ್ ಅದಾವ್ರಿ ಹೂವು ಮಾತ್ರ, ಸೂಪರಾಗಿ ಅದಾವು. ಈ ಥರ ಅದ ನೋಡ್ರಿ ಅದ್ರದ್ದು ಗಿಡ, ಅದಕ್ಕೆ ಹೂವು ತುಂಬ ಹಚ್ಚಾರ್ರಿ. ಇಲ್ಲಿನದ ಮನೆ ಸುತ್ತಮುತ್ತ ಬರೀ ಹೂವಿನ ಗಿಡಗಳೇ ಅದಾವು. ಈ ಕಡೆ ಈ ಸೈಡು ಕೂಡ ಹೂವಿನ ಇದು ಇಲ್ಲೊಂದು ಔಡಲ್ ಗಿಡ ಎದ ನೋಡ್ರಿ, ಅಡಕಿಲ್ ಗಿಡ ರೀ, ಸೂಪರಾಗಿ ನೋಡ್ರಿ.
ಇದು ತುಪ್ಪದ ಹೀರಿಕಾಯಿ ನೋಡಿ ಇಲ್ಲಿ.
ಗುಲಾಬಿ ಕಲರ ಅಡಕಿಲ್ ಹೂವು ಆಗ್ಯಾವ, ಸಖತ್ ಕಾಣ್ಸಕತ್ತಾವ್ರಿ. ಇಲ್ಲಿನೂ ಕೂಡ ಶಂಖ ಪುಷ್ಪ ಹೂವು ಆತ ನೋಡ್ರಿ, ನೀಲಿ ಕಲರ್ ಐತಿ, ಬಿಳಿ ಕಲರ್ ಇಲ್ಲ. ಇದು ಕೂಡ ಸ್ವಲ್ಪ ಸ್ವಲ್ಪ ಹಚ್ಚಿ ಬಿಟ್ಟಿದ್ರತ್ತ, ಎಲ್ಲ ಕಡೆ ಹರಡ್ದು ಬಿಟ್ಟದ್ರಿ ಇದು. ಅಲ್ಲಿ ಮಲ್ಲಿ ಹೂವಿನ ಗಿಡ ಅದಾವ್ರಿ. ಇಲ್ಲಿ ಕೂಡ ಮಲ್ಲಿಗೆ, ದುಂಡು ಮಲ್ಲಿಗೆ ಅಂತ ಹೇಳ್ತಾರ ನೋಡ್ರಿ, ದುಂಡು ಮಲ್ಲಿಗೆ ಹೂವಿನ ಗಿಡ ಐತಿ. ಇಲ್ಲಿನೂ ಮಲ್ಲಿಗೆ ಹೂವು ಅದ ರೀ, ದೇವ್ರಿಗೆ ಅದು ಹಾಕ್ತಾರ್ರಿ. ಕಂಡಪಟ್ಟಿ ಹೂವು ಆತಾವ, ಹರಿದಾರ ಈಗ ಎಲ್ಲರೂ ಬಂದು ಹರ್ಕೊಂಡು ಹೋಗ್ಬಿಟ್ರ. ಇವರು ಸ್ವಲ್ಪ ಹರ್ಕೊಂಡು ದೇವ್ರ ಪೂಜೆ ಮಾಡ್ಕೊಂಡ್ರ. ಇಲ್ಲಿನೂ ಕೂಡ ಎಲ್ಲನೂ ಇಲ್ಲಿ ಲವ್ಳ ಸರ ಗಿಡ ಐತಿ ನೋಡ್ರಿ, ಅದ್ರೊಳಗೆ ಕಾಣಿಸಲಾಗ್ಯದ ದಟ್ಟ ದಟ್ಟ ಎಲ್ಲ ಕಡೆಗೆ ಹೂವಿಂದ ಇದು ಬೆಳೆದ್ರ ಅಚ್ಚಿ ಕಡೆ ಐತಿ ನೋಡ್ರಿ. ಅಲ್ಲಿ ಆ ಸೈಡ ತುಂಬಾ ಬೆಳೆದದ್ರಿ, ಕಾಣಲಾಗದ ಗಿಡದೊಳಗೆ. ಅಲ್ಲಿ ಒಂದು ಪೇರುಕಾಯಿ ಸೀತಾಫಲಕಾಯಿ ಗಿಡ ಅದ ನೋಡ್ರಿ. ನಾನು ಸೀತಾಫಲಕಾಯಿ ಗಿಡ ಮತ್ತು ದಾಳಂಬ್ರಿ ಗಿಡ, ಇಲ್ಲಿ ಒಂದು ಬೈನ್ ಗಿಡ ಅದ ರೀ. ಆ ಸೈಡ್ ಒಂದು ಬೈನ್ ಗಿಡ ಐತಿ. ಆಚೆ ಕಡೆ ಒಂದು ಕ್ವಾರ್ಟರ್ಸ್ ಐತಿ ನೋಡ್ರಿ, ಅಲ್ಲಿನೂ ಅದಾರ. ಸುತ್ತಮುತ್ತ ನೋಡ್ರಿ ಏನು ಮನೆಗಳೇ ಇಲ್ಲ, ಎಲ್ಲರೇ ಒಂದು ದೂರ ಮನೆ ಅವ ರೀ. ಅಲ್ಲೊಂದು ದೂರ ಒಂದು ಮನೆ ಅದ, ಅಲ್ಲೊಂದು ಮನೆ ಅದ, ಆಯ್ತು ನೋಡ್ರಿ, ಅಲ್ಲೊಂದು ಮನೆ ಐತಿ, ಮುಗೀತು. ಇದೆಲ್ಲ ಹೊಲನೇ ಅದ ನೋಡ್ರಿ ಈ ಕಡೆಲ್ಲ.
ದವಾಖಾನಿದು ಗಾರ್ಡನ್ ಅಂತ ನೋಡ್ರಿ ಇದು. ಸರ್ಕಾರ ದವಾಖಾನಿದು ಗಾರ್ಡನ್. ಆ ಕ್ವಾರ್ಟರ್ಸ್ ಅದ ಒಬ್ರು ಅದಾರ, ಇಲ್ಲಿ ಈ ಕ್ವಾರ್ಟರ್ಸ್ನಾಗ ಒಬ್ರು ಅದಾರ. ಆಯ್ತು ನೋಡ್ರಿ, ಇಲ್ಲಿ ಇಬ್ಬರೇ ಅದಾರ, ಮತ್ತು ಯಾರೂ ಇಲ್ಲೇ ಇಲ್ಲಿ. ಇಲ್ಲಿನೂ ಒಂದು ಕ್ವಾರ್ಟರ್ಸ್ ಐತಿ, ಅದು ಖಾಲಿ ಅದ. ಇದ್ರತ್ತ ಅವ್ರಿಗೆ ಬೇರೆ ಕಡೆ ಟ್ರಾನ್ಸ್ಫರ್ ಐತತ್ತ, ಹೋಗ್ಯಾರತ್ರಿ ಅವರು. ಇದ್ರ ಒಳಗೆ ಚಿತ್ತಾಪಳಕಾಯಿ ಗಿಡದಾಗ ತುಪ್ಪದ ಹೀರಿಕಾಯಿ ಬೆಳ್ಳಿ ಬೆಳೆದತ್ ನೋಡ್ರಿ. ಅಲ್ಲಿ ಒಂದು ಚಿಕ್ಕದು ಹೀರಿಕಾಯಿನೂ ಆಗ್ಯದ, ಇನ್ನೂ ಒಂದು ಸಣ್ಣದೈತಿ. ಹಾಗೆ ಕೆಲವೊಂದು ಹೂವು ಬಿಟ್ಟವ. ಸೂಪರ್ ಅದ ನೋಡ್ರಿ, ತುಪ್ಪದ ಹೀರಿಕಾಯಿ ಐತ್ರಿ ಇದು. ಈ ಚಿತ್ತಾಪಳಕಾಯಿ ಗಿಡದಾಗೆ ಬೆಳೆದು ಬಿಟ್ಟದ್ರಿ ಅದು ಬಳ್ಳಿ ಇದ್ರೊಳಗೆ ಬಂದದ ನೋಡ್ರಿ ಇಲ್ಲಿ ಈ ಥರ. ತುಪ್ಪದ ಹೀರಿಕಾಯಿ ಐತ್ರಿ, ಭಾಳ ಚಂದ ಆಗ್ತದತ್ರಿ ಪಲ್ಯ. ಇಲ್ಲಿನೂ ಕೂಡ ಸ್ವಲ್ಪ ಹೂವು ಬಿಟ್ಟಾವ ನೋಡ್ರಿ, ಇಲ್ಲಿನೂ ಕೂಡ ಹೂವು ಬಿಟ್ಟಾವ, ಸಣ್ಣಗೆ ಹೀರಿಕಾಯಿ ಆಗ್ಯಾವ ನೋಡ್ರಿ. ಚಿತ್ತಾಪಳಕಾಯಿ ಗಿಡದಾಗೆ ಬೆಳೆದದ್ರಿ ಇದು. ಅಲ್ಲಿ ಒಂದು ಸಣ್ಣದೊಂದು ಕರಿಬೇವಿನ ಗಿಡ ಅದ ಪಾಟ್ ಒಳಗೆ, ಆ ಕಡೆನೂ ಅದ ರೀ, ನೆಲದಾಗ ಅದಾವು. ಇದ್ರ ಒಳಗೆ ಭಾಳ ಅದಾವ ರೀ ಗಿಡಗಳು. ಕಂಡಪಟ್ಟಿ ಗಿಡ ಹಚ್ಚಿಬಿಟ್ರೆ ಕಂಡಪಟ್ಟಿ ಗದಾಡ ಬಿಟ್ಟದ ಹೂವಿನ ಗಿಡಗಳು. ಬರೀ ಹೂವಿನ ಗಿಡನೇ ಅದಾವ ನೋಡ್ರಿ. ಇಲ್ಲಿನೂ ಕೂಡ ಅವು ಇದ್ರ ಮಲ್ಲಿ ಹೂವಿನ ಗಿಡ ಆತಾರಲ್ರಿ, ಅದೇ ನೋಡ್ರಿ. ಇದು ಬಳ್ಳಿ, ಇದು ಚಿತ್ತಾಪಳಕಾಯಿ. ಚಿತ್ತಾಪಳಕಾಯಿ ಆಗ್ಯಾವ ನೋಡ್ರಿ ಇಲ್ಲಿ. ಒಂದು ಎರಡು ಮೂರು ಚಿತ್ತಾಪಳಕಾಯಿನೂ ಆಗ್ಯಾವ ರೀ ಸೂಪರಾಗಿ. ಇಲ್ಲಿನೂ ಕೂಡ ಅದಾರ ಚಿತ್ತಾಪಳಕಾಯಿ ಗಿಡ. ಚಿತ್ತಾಪಳಕಾಯಿ ಹಣ್ಣು ಆಗ್ಯಾವ ನೋಡ್ರಿ, ಒಂದು ಮೂರು ನಾಲ್ಕು ಆಗ್ಯಾವ್ರಿ ಅಷ್ಟೇ. ಅದು ದಾಳಂಬ್ರಿ ಗಿಡ ಸಖತ್ತವ್ರಿ. ಇಲ್ಲೊಂದು ಪಾಟ್ ಒಳಗೆ ಕರ್ಬೇವಿನ ಗಿಡ ಹಚ್ಚಾರ, ಹಾಗೆ ಹರಿದರ್ದು ಅಡ್ಗಿಗೆ ಹಾಕ್ತಾರ. ಸಖತ್ ಅದ ಅದೆಲ್ಲ ವಾತಾವರಣ ಅಂಕಾರು ಸೂಪರ್ ಅದ ನೋಡ್ರಿ. ಅಲ್ಲಿ ನಮ್ಮ ಮಾಮ ನಮ್ಮ ಅಕ್ಕ ಕೂತಾರ, ಅವರು ತೋಟ ಅದಾರ ಇಲ್ಲಿ. ತೋಟನಿಂದು ಪುಂಡಿ ಪಲ್ಯ ಹೇಳಿದ್ರತ್ರಿ, ಪೂರ್ತಿ ಕೆಸರಾಗ್ಯದ, ಹಂಗಾಗಿ ಪುಂಡಿ ಪಲ್ಯ ಹರ್ಕೊಂಬರಲಿಲ್ಲ. ಬರೀ ಅದು ಸ್ವಲ್ಪ ಹತ್ತಿರಕ್ಕೆ ತೊಗೊಂಡು ಬಂದಾರ. ಮತ್ತು ಚಿತ್ತಾಪ್ಳಕಾಯಿ ತೊಗೊಂಡು ಬಂದಾರ ನೋಡ್ರಿ. ಸೂಪರ್ ಅವರಿ ಚಿತ್ತಾಪ್ಳಕಾಯಿ. ಇದು ಒಂದೇ ದಿನದಾಗ ಅಥವಾ ಎರಡು ದಿನದಾಗ ಹಣ್ಣು ಆತದತ್ರಿ ಇದು. ಕರಿಬೇವನು ತೊಗೊಂಡು ಬಂದಾರ ಹೊಲ್ದಂದು. ಈಗ ಒಂದು ಸ್ವಲ್ಪ ಕೊಟ್ಟಾರ್ರಿ ಇಲ್ಲಿ, ಒಂದು ಅಷ್ಟೇ ಅದ, ನನಗೆ ಒಯ್ಯತ್ತೇಳಿ ಇಟ್ಟಾರ. ಅದಿಷ್ಟು ಹತ್ತಿರಕ್ಕೆ ಅದ ರೀ. ಅಲ್ಲಿನೂ ಐತ್ರಿ ಚೀಲನೂ ತುಂಬ್ಯದ ಚಿತ್ತಾಪ್ಳಕಾಯಿ ಮತ್ತು ಕರಿಬೇವಿನ ಸೊಪ್ಪು ಹತ್ತಿರಕಿ ಚೀಲದಾಗ ಅದು ತೊಗೊಂಡು ಹೋಗ್ತಾರೆ ರೀ ಗುಲ್ಬರ್ಗಕ್ಕೆ. ಸೂಪರ್ ಅವ ನೋಡ್ರಿ ಹಣ್ಣು. ಇದೇ ನೋಡ್ರಿ ನಮ್ಮ ತಮ್ಮವ್ರು ಇರೋಂಥ ಕ್ವಾರ್ಟರ್ಸ. ನಮ್ಮ ಅಕ್ಕ ನಿಂತಾಳೆ ನೋಡ್ರಿ ಅಲ್ಲಿ, ಬ್ಯೂಟಿಫುಲ್ ಕಾಣಕತ್ತಾಳ್ರಿ ಇವತ್ತ. ಬಿಳಿ ಕಲರ್ದೇ ಜಂಪರ್ ಬ್ಲೌಸು ಮತ್ತು ಬಿಳಿ ಕಲರ್ ಸೀರೆ ಉಟ್ಕೊಂಡಾಳ, ಸೂಪರ್ ಕಾಣ್ಸಕತ್ತಾಳ ನೋಡ್ರಿ. ಹಾಯ್ ಮಾಡ್ತಾಳೆ ಈಕಿ ಹಂಗೆ. ಇದೆ ನೋಡ್ರಿ ನಮ್ಮ ತಮ್ಮವ್ರು ಇರೋಂಥ ಕ್ವಾರ್ಟರ್ಸ್.
ಕರ ಕರ ಬತ್ತು ನೋಡ್ರಿ. ಇಲ್ಲೊಂದು ಸೂಪರ್ ಕ್ಯೂಟ್ ಕರ ಐತಿ ನೋಡ್ರಿ. ವಾವ್. ಇದೇ ನೋಡ್ರಿ ನಮ್ಮ ತಮ್ಮ, ತಮ್ಮನ ಹೆಂಡ್ತೀರಂತ ಕ್ವಾರ್ಟರ್ಸ, ಅವ್ರಿಗೆ ಬಂದಿದ್ದು ಕ್ವಾರ್ಟರ್ಸ್. ಇದೆ ನೋಡ್ರಿ ಕ್ವಾರ್ಟರ್ಸ್ ಈ ಥರ. ಇಲ್ಲಿ ಗಣಪತಿ, ಆಂಜನೇಯ ಒಂದು ಎರಡು ಫೋಟೋ ಇಟ್ರ. ಇಲ್ಲಿ ಸೋಫಾ ಸೆಟ್ ಐತಿ ನೋಡಿ, ಟಿವಿ. ಈ ಥರ ಅವ ನೋಡ್ರಿ ಕ್ವಾರ್ಟರ್ಸ. ಅವು ಜಗಲಿ ಮ್ಯಾಗ ಬೆಳೆದಂಥವು ಗಿಡಗಳು ಅದಾವ್ರಿ.
ಕ್ಲಾಸ್ ರೂಮಿಗೆ ಬನ್ನಿ. ಯಾರು ನಿಮ್ನ ಆಟ ಆಡ್ಲಿಕ್ಕೆ ಬಿಟ್ಟಿದ್ದು? ಅವರೆಲ್ಲರೂ ತುಂಬಾ ಭಯದಿಂದ ಕ್ಲಾಸ್ ರೂಮಿಗೆ
ಇಲ್ಲೊಂದು ಇದು ಕೂಡ ಒಂದು ರೂಮ್ ಅದ ರೀ. ಇಲ್ಲೆಲ್ಲ ಹೊಲದಾಗ ಬೆಳೆದಂಥದ್ದು ರೇಷನ್ಗಳವ ರೀ. ಜೋಳ, ಗೋಧಿ, ಅಕ್ಕಿ ಮತ್ತು ಸಜ್ಜಿ ಏನೇನವ ಅವೆಲ್ಲ ಹೊಲದೊಳಗೆ ಬೆಳೆದಂಥವು ರೇಷನ್ ಅದಾವ ರೀ ಇವು. ಇವನು ಕೂಡ ತೊಗರಿ ಏನೋ ಇದ್ದಂಗೆ ಅವ ರೀ ಇವು. ಇರ್ವಿ ಆಲಕತ್ತನ ಮ್ಯಾಲ ಇರ್ವಿ ಪುಡಿ ಹಾಕ್ಬಿಟ್ರ ಅವರು. ಇಲ್ಲಿ ತೊಗರಿ ಅವ ನೋಡ್ರಿ, ಇಷ್ಟು ಇಟ್ಟು ತೊಗರಿ ಹಾಕಿಟ್ರ. ಅದ್ರ ಮ್ಯಾಗ ಇರ್ವಿ ಪುಡಿ ಹಾಕ್ಯಾರ ರೀ. ಇದು ಡೊಳ್ಳು ಅದ ನೋಡ್ರಿ, ಡೊಳ್ಳು. ಏನರೆ ಕಾರ್ಯಕ್ರಮ ಇದ್ದಾಗ ಬಾರ್ಸಂತ ಡೊಳ್ಳು ನೋಡ್ರಿ. ಡೊಳ್ಳು ಕೂಡ ರೆಡಿ ಮಾಡಿ ಇಟ್ರ ಅವರು. ಅವ್ರ ಮನ್ಯಾಗ ಡೊಳ್ಳುನು ಅದ ರೀ. ಈ ಕ್ವಾರ್ಟರ್ಸ್ ಅದ ನೋಡ್ರಿ ಇದು. ಅಲ್ಲೇ ಪುಟ್ಟದಾಗಿ ಚಿಕ್ಕದಾಗಿ ಸುಂದರವಾಗಿ ಜಗಲಿ ಐತ್ರಿ. ಈಗ ಅಷ್ಟೇ ನಮ್ಮ ಅಕ್ಕ ಪೂಜೆ ಮಾಡ್ಯಾರ. ಇಲ್ಲಿನೂ ಕಾಯಿ ಸಿಗ್ತದ ನೋಡ್ರಿ, ಅಲ್ಲಿನೂ ಒಂದೆರಡು ಕಾಯಿ ಸಿಗ್ತಾವ. ಹೊಲ್ದಾಗ ಹಚ್ಬೇಕಂತೇಳಿ ಎತ್ತಿಟ್ರ. ಹೊಲ್ದಾಗ ಒಯ್ದು ಹಚ್ಬೇಕಂದ್ರೆ ಭಾಳ ಅಂದ್ರೆ ಮಳೆ ಬಂದು ಒಟ್ಟು ಕೆಸರಾಗ್ಯದ, ಹಾಗಾಗಿ ಹೋಗಿಲ್ಲ ಅವರು. ಎಷ್ಟು ಚಂದ ಪೂಜೆ ಮಾಡ್ಯಾರ ನೋಡ್ರಿ. ಇದು ಒಂದು ರೂಮ್ ಅದ ರೀ. ಇದೊಂದು ಬಾತ್ರೂಮ್ ಐತಿ. ಇಲ್ಲಿ ಸಿಂಕ್ ಅದ ರೀ. ಇಲ್ಲಿ ಇಟ್ಟಾರ ನೋಡ್ರಿ, ಹೊಲಕ್ಕೆ ಒಯ್ಬೇಕಂತೇಳಿ ಇಟ್ಬಿಟ್ರೆ. ಇಲ್ಲೊಂದು ಸಿಂಕ್ ಅದ, ಅಲ್ಲೊಂದು ಕನ್ನಡಿ ಐತಿ. ಈಚೆ ಕಡೆ ಇರೋಂಥದ್ದು ಬಾತ್ರೂಮ. ಅದನ್ನು ಒಂದು ರೂಮ್ ಅದ ರೀ, ಸೇಮೆ ಅದ ಇದ್ರಂಗೆ. ಇದೊಂದು ಹಾಲ್. ಇಲ್ಲೊಂದು ಫ್ರಿಜ್ ಇಟ್ಟಾರ ರೀ ಹಾಲ್ನಾಗೆ. ಇದೊಂದು ಹಾಲ್ ಅದ ರೀ.
ಸಂತೋಷವಾಗಿ ಇದ್ರು. ಮಕ್ಕಳೆಲ್ಲ ಶಾಲೆಯಲ್ಲಿ ನಡೆಯುವ ವಿಚಾರವನ್ನು ಅವರವರ ಅವರು ಆ ಮಾತನ್ನು ಕೇಳಿ ತುಂಬಾನೇ ಭಯಪಟ್ರು.
ನಿಮಗೆ ಅಡುಗೆ ರೂಮ್ ತೋರಿಸ್ತೀನಿ ಬರ್ರಿ. ಅಷ್ಟೇ ಚಿಕ್ಕದಾಗೆ ಚೊಕ್ಕದಾಗೆ ಅಡುಗೆ ರೂಮ್ ರೀ. ಇಲ್ಲೊಂದು ಸಿಂಕ್ ಐತಿ. ಈಗ ಅಷ್ಟೇ ಪಾತ್ರೆ ತಿಕ್ಕಿಟ್ಟಾಳ ನಮ್ಮ ತಮ್ಮನ ಹೆಂಡತಿ. ಇದು ಕುಡ್ಲಿಕ್ಕೆ ನೀರು ಇಟ್ಟಾರ ಇದ್ರಾಗ. ಇವಾಗ ಅಷ್ಟೇ ಚಪಾತಿ ಅದು ಅಡುಗೆ ಮಾಡಿದ್ರಿ. ನಮ್ಮ ಮಾಮ ಅದು ಊರಿಗೆ ಹೋಗ್ತೀನಿ ಅಲ್ಲಕತ್ತಾರ, ಹಾಗಾಗಿ ಬೇಗ ಅಡುಗೆ ಮಾಡ್ಯಾರ. ಇನ್ನೂ ಊಟ ಮಾಡಿಲ್ಲ, ಮಾಡಬೇಕು, ನಾಷ್ಟನೂ ಮಾಡ್ಬೇಕು ರೀ ನಾನು. ಅಡುಗೆ ಎಲ್ಲ ಮಾಡಿ ಇಟ್ಟಾರ, ಅವ್ರು ಹೋಗ್ತೀನಿ ಅಂತ ನಿಂತಾರ್ರಿ. ಇದು ಅಡುಗೆ ರೂಮ್ ನೋಡ್ರಿ, ಅಷ್ಟೇ ಚಿಕ್ಕದಾಗಿ ಚೊಕ್ಕದಾಗಿ. ಕ್ವಾರ್ಟರ್ಸ್ನ್ಯಾಗ ಸ್ವಲ್ಪ ಸಣ್ಣ ಸಣ್ಣನೇ ಬರ್ತಾವ್ರಿ, ಹಾಗಾಗಿ.
ಇದು ಅಡುಗೆ ರೂಮ್ ನೋಡ್ರಿ. ಇಲ್ಲೆಲ್ಲ ಪಾತ್ರೆ, ಪ್ಲೇಟ, ಚಾ ಕುಡಿಯೋ ವಾಟಿಗಳು, ಪ್ರತಿಯೊಂದು ಗ್ಲಾಸ ಇಟ್ಟಾರೆ. ಅಲ್ಲಿ ಮ್ಯಾಲೂ ಅದಾವ್ರಿ ಬಾಂಡೆಗಳು. ಅವರು ಅಷ್ಟೊಂದು ಬಾಂಡೆ ಇಟ್ಟಿಲ್ಲ, ಕಟ್ಟಿಟ್ಬಿಟ್ರೆ ಎಲ್ಲನೂ. ಯಾಕಂದ್ರೆ ಇಡೀ ದಿನ ಡ್ಯೂಟಿಗೆ ಹೋಗ್ಬಿಡ್ತಾಳೆ, ಬಂದ ಬಳಿಕ ಕೆಲಸ ಮಾಡೋದು ಆಗಂಗಿಲ್ಲ ಅಂತೇಳಿ ಅವ್ರ ಬಾಂಡೆನೂ ಎತ್ತಿ ಕಟ್ಟಿಕ್ಕೆ ಕಟ್ಟಿಟ್ಬಿಟ್ಟಾರೆ. ಎಷ್ಟು ಹತ್ತಾವ ಅಷ್ಟೇ ನೋಡ್ಕೊಂಡ್ಕೆ ಬಳಸ್ತಾರೆ. ಯಾಕಂದ್ರೆ ಎಲ್ಲ ಹುಡುಗರು ಸಾಲಿಗೆ ಹೋಗ್ಬಿಡ್ತಾವೆ. ಆಕಿನೂ ಇಡೀ ದಿನ ಡ್ಯೂಟಿಗೆ ಹೋಗ್ತಾಳೆ, ನಮ್ಮ ತಮ್ಮನೂ ಡ್ಯೂಟಿಗೆ ಹೋಗ್ತಾನೆ. ಹಾಗಾಗಿ ಮಾಡೋದು ಆಗಂಗಿಲ್ಲಲ್ರಿ. ಸ್ವಲ್ಪ ಎಷ್ಟು ಬೇಕು ಅಷ್ಟೇ ನೋಡಿಕೊಂಡು ಇಟ್ಕೊಂಡಾರಿ. ಇದೇ ಚಿಕ್ಕದಾಗಿ ಚೊಕ್ಕದಾಗಿ ಅಡುಗೆ ರೂಮ್ ನೋಡ್ರಿ ಅವ್ರದ್ದು. ಇದೊಂದು ಕುಡ್ಲಿಕ್ಕೆ ನೀರು ಇಟ್ಕೋತಾರೆ, ಫಿಲ್ಟರ್ ನೀರು. ದೋಸೆ ಹಾಕ್ಲಿಕತ್ತಾರ ನೋಡ್ರಿ. ಸೂಪರ್ ದೋಸೆ, ಸೂಪರ್ ಚಟ್ನಿ. ಇಲ್ಲಿ ಚಟ್ನಿ ಮಾಡ್ಯಾರ, ಇಲ್ಲಿ ಪ್ಲೇಟ್ ರೆಡಿ ಮಾಡ್ಲಕತ್ತಾರ, ಇಲ್ಲಿ ದೋಸೆ ಹಾಕ್ಲಕತ್ತಾರ. ಬರ್ರಿ ಎಲ್ಲರೂ ನಾಷ್ಟ ಮಾಡಮು. ದೋಸೆ ಹಾಕಿ ಕೊಟ್ಟಾಳ್ರಿ ನಮ್ಮ ತಮ್ಮನ ಹೆಂಡತಿ. ಒಟ್ಟು ಮಂದಿ ದೋಸೆ ತಿನ್ಲಕತ್ತಾರ. ಬರ್ರಿ ದೋಸೆ ತಿನ್ನಮ್ ನೀವು ಎಲ್ಲರೂ. ನಾಷ್ಟ ಮಾಡಮ್ ಬರ್ರಿ. ನಾಷ್ಟ ಮಾಡಮ್ ಬರ್ರಿ ಎಲ್ಲಕತ್ತಾರ ನೋಡ್ರಿ ಅವ್ರು. ನಾಷ್ಟ ಮಾಡ್ದೇವ್ರಿ. ನಾಷ್ಟ ಆಯಿತು, ಎಲ್ಲ ಆಯಿತು. ಕಸ ಅದು ಗೂಡಿಸ್ದೆವು. ನಮ್ಮ ತಮ್ಮನ ಹೆಂಡತಿ ಬಟ್ಟೆ ಒಗಿಲಿಕತ್ತಾಳ. ನಮ್ಮ ಅಕ್ಕ ಇದ್ರ ನಾಷ್ಟ ಮಾಡಿ ಎಲ್ಲ ಪಾತ್ರೆಗಳು ತೊಳಲಿಕತ್ತಾಳ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ, thank you.